Tunga ನದಿ ತೀರದಲ್ಲಿದ್ದ ಎಂಟುನೂರು ವರ್ಷದಷ್ಟು ಹಳೆಯದಾದ ಒಂದು ಅಗ್ರಹಾರ ನನ್ನ ಕಣ್ಣಿಗೆ ಬಿತ್ತು. ಎರಡು ದೇವಾಲಯಗಳನ್ನು ಒಳಗೊಂಡಿರೋ ಒಂದು ಎಕರೆಯಲ್ಲಿ ಹರಡಿಕೊಂಡಿರೋ ಈ ಪುರಾತನ ಅಗ್ರಹಾರವನ್ನ ನಿಮ್ಮ ಮುಂದೆ ತರೋ ಮನ್ಸಾಯ್ತು. ಸೂರ್ಯ ಉದಯಿಸೋ ಹೊತ್ತಿಗೆ ಈ ಅಗ್ರಹಾರದ ದೊಡ್ಡ ಬಾಗಿಲೊಳಗೆ ಕಾಲಿಟ್ಟು ಒಳಗೋದೆ. ಪಾಳೆಗಾರರ ಕಾಲದ ಈ ಪ್ರಾಚೀನ ಅಗ್ರಹಾರದ ಕಥೆಯನ್ನ ಕೇಳ್ತಾ ಪ್ರತಿ ಜಾಗವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಬಂದೆ. ಆ ಕತ್ತಲ ಕೋಣೆಗಳು, ಗುಂಡೇಟಿಗೂ ಕುಗ್ಗದ ಗಟ್ಟಿ ಗೋಡೆಗಳು, ನೂರಾರು ವರ್ಷ ಕಳೆದಿರೋ ಕಂಬಗಳು, ಕೆಳದಿಯ ಕಾಲದ ಗಂಗಾ ವಿಶ್ವೇಶ್ವರ ಮತ್ತು ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯಗಳು, ಆ ನಾಗಬನಗಳು, ಹಿತ್ತಲಲ್ಲಿ ಬಿದ್ದಿದ್ದ ಕಲ್ಲಿನ ವಸ್ತುಗಳು, ಇದನ್ನೆಲ್ಲ ನೋಡ್ತಾ ಅಗ್ರಹಾರದ ಮಧ್ಯಕ್ಕೆ ಬಂದು ನಿಂತಾಗ ಈ ಅಗ್ರಹಾರದ ಅರ್ಧ ಭಾಗ ಶೃಂಗೇರಿ ತಾಲೂಕಿಗೆ, ಇನ್ನರ್ಧ ಭಾಗ ಕೊಪ್ಪ ತಾಲೂಕಿಗೆ ಸೇರಿದ್ದು. ಒಂದು ಕಾಲದಲ್ಲಿ ಇಲ್ಲಿ ವೇದ ಪಾಠಶಾಲೆಗಳು ನಡೀತಿದ್ವು. ವಿಜಯನಗರದ ಅರಸರು ಈ ವಿಶ್ವನಾಥಪುರ ಅಗ್ರಹಾರಕ್ಕೆ ಅರ್ಚಕರನ್ನ ನೇಮಿಸಿದ್ರು. ಕೆಳದಿಯ ನಾಯಕರು ಈ ಮಣ್ಣಿನ ದೇವಾಲಯಗಳನ್ನ ಶಿಲಾಮಯ ಮಾಡಿದ್ರು ಅನ್ನೋ ಹಲವು ವಿಷಯಗಳು ಗೊತ್ತಾಗಿದ್ವು. ಈ ಕುತೂಹಲಕಾರಿ ಕಥೆಗಳನ್ನ ಕೇಳ್ತಾ ಇನ್ನಷ್ಟು ಸುತ್ತು ಬಂದೆ. ಈ ಜಾಗದ ಈಗಿನ ವಾರಸುದಾರರಾಗಿರೋ ಪಾಲಚಂದ್ರ ಅವರಿಂದ ಮತ್ತಷ್ಟು ವಿಷಯಗಳನ್ನ ತಿಳ್ಕೊಂಡೆ. ಈ ಅಗ್ರಹಾರದ ಅರ್ಧ ಭಾಗ ಹಂತ ಹಂತವಾಗಿ ನವೀಕರಣಗೊಂಡಿದೆ, ಇನ್ನರ್ಧ ಭಾಗ ಜನವಾಸವಿಲ್ಲದೆ ಶಿಥಿಲಗೊಂಡಿದೆ. ಈ ಅಗ್ರಹಾರ ಎಂಟುನೂರು ವರ್ಷಗಳಷ್ಟು ಹಳೆಯದ ಅನ್ನೋ ಅನುಮಾನಗಳು ನನಗೂ ಕಾಡ್ತು. ಇಲ್ಲಿರೋ ಮೂರು ದೈತ್ಯ ಮರದ ಬಾಗಿಲುಗಳನ್ನ, ಪ್ರಾಚೀನ ಕಂಬಗಳನ್ನ, ಆ ಕಲ್ಲಿನ ಗೋಡೆಗಳನ್ನ ನೋಡಿದಾಗ ನಂಬಿಕೆಗಳು ಮೂಡ್ತು. ಜಾಗವನ್ನ ಸಂಪೂರ್ಣವಾಗಿ ಸುತ್ತಾಡಿದಾಗ ದಿನದಿಂದ ದಿನಕ್ಕೆ ಶಿಥಿಲಗೊಳ್ತಿರೋ ಇದರ ಪರಿಸ್ಥಿತಿಯನ್ನು ನೋಡಿದಾಗ ನನಗೆ ಬಂದ ಯೋಚನೆ, ಸರ್ಕಾರಗಳು ಈ ರೀತಿಯ ಪುರಾತನ ಮತ್ತು ಐತಿಹಾಸಿಕ ಜಾಗಗಳ ಬಗ್ಗೆ ಗಮನ ಹರಿಸಿ ಇವುಗಳನ್ನ ಉಳಿಸಿ ಮುಂದಿನ ಪೀಳಿಗೆಗೆ ಪರಿಚಯಿಸಬೇಕು ಅನ್ನೋದು. ನೀವು ಫಾಲೋ ಮಾಡಿಕೊಂಡು ಬೆಂಬಲಿಸಿದ್ರೆ ಇನ್ನಷ್ಟು ವಿಭಿನ್ನ ಜಾಗಗಳನ್ನ ನನ್ನ ವಿಡಿಯೋಗಳ ಮೂಲಕ ನೀವು ಕಾಣಬಹುದು.